Hey guys, welcome back to our channel Priya Wonders. ಇವತ್ತಿನ ಬ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಮಹಾಲಯ ಅಮಾವಾಸ್ಯೆ ಅಂತ ಎಲ್ಲರೂ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ರಿಲೇಟಿವ್ಸ್ ಎಲ್ಲರೂ ಬರ್ತಾವ್ರೆ, ಅದಕ್ಕೆ ಹೋಗ್ತಾ ಇದ್ದೀವಿ. ವಿಡಿಯೋನ ಮಾಡಬಾರ್ದು ಅಂದ್ಕೊಂಡೆ, ಆದರೆ ಏನು ಮಾಡೋದು, ಕಂಟೆಂಟ್ ಇಲ್ಲ ಅಂತ ವಿಡಿಯೋ ಕ್ರಿಯೇಟ್ ಮಾಡ್ತಾ ಇದ್ದೀನಿ. ನಮ್ಮ ಜೊತೆ ಇವರಿಬ್ರು ದೇವಸ್ಥಾನಕ್ಕೆ ಬರ್ತಾವ್ರೆ. ಇವನು ಗೊತ್ತಲ್ಲ ಕಿಶನು, ಇವನು ಚರಿ. ಬರ್ಡೇಗೆ ವಿಶ್ ಮಾಡೋ ಅಂದರೆ ನೆನ್ನೆನೇ ವಿಶ್ ಮಾಡಿದ್ದೀನಿ ಅನ್ನಲ್ಲ ಇವನೇ.
इतने तेजस्वी लोग हैं हमारे पास।
ಎಸ್ ಕುಪ್ಪಳ್ಳಿ.
ನೋಡಿ ಗೈಸ್, ನಾನು ವಿಡಿಯೋ ಮಾಡ್ತಾಯಿದ್ರೆ ನಮ್ಮಪ್ಪ ವಿಡಿಯೋಗೆ ಬರಲ್ಲ ಅಂತ ಆ ಕಡೆ ಹೋಗಿ ನಿಂತವ್ರೆ. ಆಟೋಗೆ ವೆಯ್ಟ್ ಮಾಡ್ತಾ ಇದ್ದೀರಿ ಗೈಸ್. ಇವಾಗ ಆ ಕಡೆ ಬಿಸಿಲು, ಅದಕ್ಕೆ ಈ ಕಡೆ ಸ್ವಲ್ಪ ನೆರಳಿಗೆ ಬರ್ತಾ ಇದ್ದೀನಿ.
ಹಿಂದೆ ಕಂಬಳಿ ಒಳಗೆ.
ಅಯ್ಯಪ್ಪ ಗೈಸ್, ನಿಮ್ಮ ಮನೆ ಹತ್ರನೂ ಈ ಥರ ಆಯ್ತಾ ಅಂತ ಸ್ವಲ್ಪ ಕಮೆಂಟ್ ಮಾಡಿ ನೋಡ್ರಿ. ಫುಲ್ಲು ನಮ್ಮ ಏರಿಯಾದಲ್ಲಿ ಜಾಸ್ತಿ ಆಗ್ಬಿಟ್ಟೈತೆ. ಅಂದರೆ ನಮ್ಮ ಮನೇಲಿ ಇಲ್ಲ, ಈ ಕಡೆ ಅಕ್ಕಪಕ್ಕ ಮನೇಲಿ ಸ್ವಲ್ಪ ಜಾಸ್ತಿ.
ಅವರಿಂದ ಅವನು ಕಾಯ್ತಾ ಇದ್ದೆ ಬೋಳಿ ಮಗ ಚಿನ್ನು. 2 ಅವರ್ ಕಾಯ್ಸೋನೆ ಬೋಳಿ ಮಗ. ಇವನಿಂದ ನಂಗೆ ನಿದ್ದೆ ಎಲ್ಲ ವೇಸ್ಟ್ ಆಯ್ತು ಗೈಸ್. ಇಲ್ಲ ನಾನು 2 ಅವರ್ ನಿದ್ದೆ ಹೋಗೇನಿ.
ಗೈಸ್, ಆವಾಗಿಂದ ಒಂದು ಸ್ನಾನನೇ ಮಾಡಿಲ್ಲ ಗೈಸ್.
ಕಳ್ಸಿ ಆಚೆ.
ಬಾರ ಹೋಗೋಣ ಬಾರ ಹೋಗೋಣ ಅಂತ.
ಅವಾಗ ಗೈಸ್, ನಾನು ಸ್ನಾನ ಮಾಡೋಕ್ಕಿಂತ ಮುಂಚೆನೆ ಅವ್ನು ಕೇಳಿದೆ. ಆದ್ರೂ ಗೈಸ್ ನಾನು ಕಾಯ್ಸೋಣ ಅವನಕಿಂತ ನಾನು ಬೇಗ ರೆಡಿ ಆಗಿ ಕಾಯ್ದಿದ್ದೆ.
ಸುಮ್ ಸುಮ್ನೆ ಹೇಳ್ತಾನೆ guys ಎಲ್ಲರೂ.
ನನ್ನ ಗಾಡಿನೆಲ್ಲ ನಾನು ರೆಡಿ ಮಾಡಿ ಕಾಯಿಸ್ದೆ ಗೈಸ್. ಆದ್ರೆ ಚಿನ್ನು ಬೋಳಿ ಮಗ ಚಿನ್ನು ಬಂದಿಲ್ಲ ಗೈಸ್.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಆಟೋಗೆ ವೆಯ್ಟ್ ಮಾಡ್ತಾಯಿದ್ದೀರಿ, ಇನ್ನೂ ಬಂದಿಲ್ಲ. ರೆಡಿ ಆಗ್ಬಿಟ್ಟು ವೆಯ್ಟ್ ಮಾಡೋದಂದರೆ ಸ್ವಲ್ಪ ಕಷ್ಟನೇ. ಪಾಪ ಅವ್ರು ಯಾವಾಗೂ ಬೇಗನೆ ಬರೋರು, ಇವತ್ತು ಯಾಕೋ ಲೇಟ್ ಆಗೋಯ್ತು. ಚರಿ ಪಾಪ ಸಿನಿಮಾ ಇರೋ ಶರ್ಟ್ ಹಾಕೊಂಬಿಟ್ಟವನೆ ಗೈಸ್.
ಗೈಸ್, ನಾನೇ ನೋಡಿದ್ರೆ ಚೆನ್ನಾಗಿ ಕಾಣಿಸ್ತೈತೆ ಅಂತ ಹೇಳ್ಬಿಟ್ಟು ಶರ್ಟ್ ಗೈಸ್.
ಕಿಶನ್ ಪಾಪ ವೆಯ್ಟ್ ಮಾಡಿ ಮಾಡಿ ಸಾಕಾಗ್ಬಿಟ್ಟೈತೆ. ಈ ಬಿಸಿಲಲ್ಲೂ ನಮ್ಮಪ್ಪ ಟೋಪಿ ಹಾಕ್ಕೊಂಡವ್ರೆ. ನಮ್ಮಪ್ಪಗೆ ಸ್ಟ್ರೋಕ್ ಆಗಿತ್ತು ಗೈಸ್, ಅದಕ್ಕೆ ಈ ಥರ ಬಿಸಿಲಿದ್ರು ನಮ್ಮಪ್ಪ ಗಾಳಿಗೆಲ್ಲ ಹೋಗ್ಬಾರ್ದು ಅಂತ ಕ್ಯಾಪೆಲ್ಲ ಹಾಕ್ಕೊಳೋದು. ನೋಡಪ್ಪ ವಿಡಿಯೋನ, ಹಾಯ್ ಮಾಡಪ್ಪ ನಮ್ಮ ಸಬ್ಸ್ಕ್ರೈಬರ್ಸ್ಗೆಲ್ಲ.
ಯಾವ ಇವು ಇವೆಲ್ಲ?
ನಮ್ಮಪ್ಪಂಗೆ ವಿಡಿಯೋ ಆನ್ ಮಾಡಿದ್ರೆ ಸಾಕು ಗೈಸ್, ಮುಖನೇ ತೋರಿಸಲ್ಲ ವಿಡಿಯೋಕ್ಕೆ, ಯಾಕಂತ ಗೊತ್ತಿಲ್ಲ. ಸೀಟಾಗಿ ಜಾಗ ಇಲ್ದಿರೋ ನಮಸ್ತೆ.
ನೋಡಿ ಗೈಸ್, ಯಾವ ಪರಿಸ್ಥಿತಿ ಇದೆ ಗೈಸ್ ನಮಗೆ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಫೈನಲಿ ತುಂಬ ವೆಯ್ಟ್ ಮಾಡಿದ್ಮೇಲೆ ಆಟೋ ಬಂತು. ಇವಾಗ ಆಟೋದಲ್ಲಿ ಹೋಗ್ತಾ ಇದ್ದೀರಿ. ಇವನಂತೂ ಫುಲ್ ನಿದ್ದೆ ಮಾಡ್ತಾ ಇದ್ದ ನೋಡಿ, ಅವ್ನಿಗೆ ಎಚ್ಚರನೇ ಆಗಿಲ್ಲ ನಾನು ವಿಡಿಯೋ ಮಾಡ್ತಾಯಿದ್ರು ಕೂಡ. ಅದಾದಮೇಲೆ ಸ್ವಲ್ಪ ಹೂವು ಎಲ್ಲ ತೊಗೊಬೇಕಾಗಿತ್ತು ಅಂತ ಅಲ್ಲಿ ಆಟೋನ ನಿಲ್ಲಿಸಿದ್ವಿ. ಅಲ್ಲಿ ಅನ್ಎಕ್ಸ್ಪೆಕ್ಟೆಡಾಗಿ ನಮ್ಮ ಆಂಟಿ ಬಂದರು. ಅನ್ಎಕ್ಸ್ಪೆಕ್ಟೆಡ್ ಇದು, ನಮ್ಮ ಆಂಟಿ ಅವರು ಜಾಯ್ನ್ ಆದ್ರು.
ನಾವು ಹೋಗೋವಾಗ ನಮ್ಮ ಹಿಂದೆ ಬರ್ತಾರೆ ಗೈಸ್ ಇವರು.
ಬರ್ತಾವ್ರು ನೋಡಿ ಬೈಕಲ್ಲಿ.
ಏನಕ್ಕ?
ವ್ಲಾಗ್ ಅಂದ್ರೆ ಸಾಕು ಗೈಸ್, ಇವರು ಇವ್ರ ಅಣ್ಣ ಇಬ್ರು ಒಂದೇ. ಇವ್ರ ಅಣ್ಣ ನಮ್ಮ ಅಪ್ಪನೂ ಅದೇ, ಮುಖ ಮುಚ್ಚಿಕೊಳ್ಳೋದು ಇವರು ಅದೇ ನೋಡಿ ಗೈಸ್. ಇವ್ರು ನಮ್ಮ ಅಂಕಲ್ ನೋಡಿ ಗೈಸ್.
ಸ್ವಲ್ಪ ಹೆಲ್ಮೆಟ್ ತೆಗಿಯೋಣ, ಏನಾಗಲ್ಲ ಅಣ್ಣ. ನೀರು ಬೇಕಾ?
ಅಂದ ತಕ್ಷಣ ಚಿಂಟುನ್ ಮೀಟ್ ಮಾಡಿದೀರಿ ಗೈಸ್. ಆ ಏನು ಚಿಂಟು, ಆ ಏನು, ಆ ಏನ್ ಬೇಕು ಕೈಯಾಗ? ಆ ಏನು?
ಆಯ್.
ಆಯ್ ಮಾಡು. ಆಯ್. ಕೈ ತೊಳ್ಕೊಂಡು ಬಾ ನೀನ್ ಬಾ.
ಈಗ ಎಲ್ಲರೂ ದೇವಸ್ಥಾನ ಹತ್ರ ಬಂದ್ವಿ.
ಅಂಕಲ್ ನೋಡಿ ಹೆಂಗ್ ಓಡತ್ತಾರ ಅಂತ. ಸೇಮ್ ಅಣ್ಣ ತಮ್ಮ ಇಬ್ರು ಒಂದೇ, ವಿಡಿಯೋಗೆ ಬರಲ್ಲ ಇವರು. ಇವಾಗ ಕಾಣಿಸ್ದೆ.
No comments, no comments.
ನಾವು ದೇವಸ್ಥಾನಕ್ಕೆ ಹೋಗೋಷ್ಟರಲ್ಲಿ ನಮ್ಮ ಅತ್ತೆ ಮತ್ತು ಮೇಘ ಅವರೆಲ್ಲ ಆಲ್ರೆಡಿ ಬಂದಿದ್ದರು. ಅವರು ಕೂಡ ಪೂಜೆ ಎಲ್ಲ ಮಾಡಿಸಿ ನಮಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರು. ನಾವು ಹೋಗೋಷ್ಟರಲ್ಲಿ ಸ್ವಲ್ಪ ಲೇಟ್ ಆಗೋಯ್ತು. ಇವನು ಚಿಂಟು, ಆಗಲೇ ನಾನು ಅವನ್ನ ಕನ್ಫ್ಯೂಸ್ ಮಾಡಿಕೊಂಡೆ, ಟ್ವಿನ್ಸ್ ಅಲ್ವಾ, ಅದಕ್ಕೆ ನನಗೂ ಸ್ವಲ್ಪ ಕನ್ಫ್ಯೂಸ್ ಆಯಿತು. ಇವನು ಚಿಂಟು, ಅವನು ಅಪ್ಪು. ಇಬ್ಬರು ನೋಡಿ ಬಂದ ತಕ್ಷಣ ವ್ಲಾಗ್ ಅಂದರೆ ಸಾಕು, ಇಬ್ಬರು ಎಷ್ಟು ಖುಷಿ ಪಡ್ತಾರಂತ ವಿಡಿಯೋಗೆ ಆಯ್ ಮಾಡ್ತವ್ರೆ ಎಲ್ಲರೂ. ಇಬ್ರು ಫುಲ್ ಖುಷಿ ಇವ್ರಿಗೆ, ಫೋನ್ ಅಂದರೆ ಖುಷಿ ಇವ್ರಿಬ್ರಿಗೂ ಜಾಸ್ತಿ. ಅದಕ್ಕೆ ಇಬ್ಬರು ಸೈಲೆಂಟಾಗಿ ಕೂತ್ಕೊಂಡ್ಲಿ ಅಂತ ನನ್ನ ಮೇಲೆ ಕೂರಿಸ್ಕೊಂಡಿದ್ದೀನಿ ಇವ್ರನ್ನ. ಸ್ವಲ್ಪ ದೇವಸ್ಥಾನ ಎಲ್ಲ ಫುಲ್ ತಿಟ್ಟೆ ಮಾಡ್ತಾರಂತ ಫೋನ್ ತೋರಿಸ್ಕೊಂಡಿದ್ದೀನಿ ಇವಾಗ.
ಎಷ್ಟು ಸತಿ ಆಯ್ ಮಾಡ್ತವ್ರೆ. ಗಾಯ್ಸ್, ಎಲ್ಲಿ ಬಂದ್ರು ಇವ್ರು ಎಲ್ಲಡಿಕೆ ಮಾತ್ರ ಬಿಡಲ್ಲ.
ಮೇನ್ ಮೇನ್ ಇವರು, ಮೇನ್ ಮೇನ್ ಇವರು, ಮೇನ್ ಇವರು ಅಲ್ಸರು ಅಲ್ಸರು. ಇಲ್ಲ ನೋಡಿ, ಇಲ್ಲಿ ಮಕ ಇಲ್ಲಿ ತೋರಿಸಿ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ವಿಡಿಯೋ ಮಾಡ್ತಾಯಿದ್ರೆ ಇವರಿಬ್ರು ಡ್ಯಾನ್ಸ್ ನೋಡಿ.
ಗಾಯ್ಸ್, ಎಲ್ಲೋದ್ರು ನಮ್ಮ ತಂಗಿ ನಮ್ಮ ಅಂಕಲ್ಗೂ ನಮ್ಮ ಆಂಟಿಗೆ ಇದೇ ಕಟ್ಟ ಕೊಡ್ತಾರೆ ನೋಡಿ ಗೈಸ್. ವಿಡಿಯೋ ಕಾಲ್ ಮಾಡೋದು ಯಾವಾಗೂ.
ಆಯ್ತು, ಆಮೇಲೆ
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಶೀತವ ಆದಂತೆ ನೀ ಬಂದ ಮೇಲೆ ಬಾಕಿ ಮಾತೇನು.
ವಿಡಿಯೋ ಆತೈತಿ ನೋಡೋದು.
ಆ.
ನಮ್ಮ ಆಂಟಿ ಮುಗೀತು ಕೇಳಿತು, ಇವಾಗ ಹೋಗ್ತಾ ಇದ್ದಾರೆ ಗೈಸ್. ಬಾಯ್ ಆಂಟಿ.
ಇವರು ನೋಡ್ರಿ.
ಆಂಟಿ ಬಾಯ್ ಹೇಳ ಆಂಟಿ.
ನೋಡಿ ಅಲ್ಲಿ ಇವರು.
ಇವಾಗ ನಮ್ಮ ಆಂಟಿಯವ್ರ ಮನೆ ಕಡೆ ಹೊರಟ್ರು.
ಎಲ್ಲ ಮುಗೀತು ಗೈಸ್. ಇವಾಗ ನಮ್ಮ ಆಂಟಿ ನಮ್ಮ ಅಂಕಲ್ ಹೋಗ್ತವ್ರೆ. ನಮ್ಗಿನ್ನೂ ಆಟೋ ಬರಬೇಕು. ಇವ್ರು ಹೋಗ್ತವ್ರೆ. ಬಾಯ್ ಸುರೇಶಣ್ಣ, ಬಾಯ್.
ಬಾಯ್ ಮಾಡಿ ಗಾಯ್ಸ್, ಬಾಯ್ ಮಾಡಿ. ಅಲ್ಸರ್ ಡಾನ್ ಇವರು, ಬಾಯ್ ಮಾಡಿ.
ಬಾಯ್ ಆಂಟಿ. ಯಾವ ರೇಂಜಾಗ ನಿಂತಿದ್ದಾರೆ ನೋಡಿ ಗೈಸ್ ನಮ್ಮ ಅತ್ತೆ.
ಬಿದ್ರಳ್ಳಿ ಹಳೆಯ ರೌಡಿ ಇವರು.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಆಟೋ ಇನ್ನೂ ಬಂದಿಲ್ಲ ಅಂತ ದೇವಸ್ಥಾನದಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಂಡು ಕೊಬ್ಬರಿನ ತಿಂತಾ ಇದ್ವಿ.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಇವನು ಫೋನ್ ಇದ್ರೆ ಸಾಕು ಗೈಸ್ ನೋಡಿ.
ಗೈಸ್, ತುಂಬ ದಿನ ಆದ್ಮೇಲೆ ನಮ್ಮ ಕ್ರಾಂತಿ ಅಣ್ಣ ಬಂದಿದ್ದಾರೆ ಗೈಸ್.
ಫೈನಲಿ ನಮ್ಮ ಮೇಘಕ್ಕ ಅವರೆಲ್ಲ ಹೋಗ್ತಾವ್ರೆ. ಮೇಘಕ್ಕ, ಮೇಘಕ್ಕವು ಬಾಯ್ ಮಾಡು. ಗೈಸ್, ದೇವಸ್ಥಾನದಲ್ಲಿ ದರ್ಶನ ಎಲ್ಲ ಆಯಿತು. ಇವಾಗ ಮನೆಗೆ ಹೋಗ್ತಾ ಇದ್ದೀರಿ ನೋಡಿ. ಇವರು ಬರ್ತಾವ್ರೆ ನೋಡ್ರಿ.
ಗೈಸ್, ಈ ಕಡೆ ತೋರ್ಸು.
ಆಟೋ ಆಟೋ.
ಗೈಸ್, ನಾನು ಎಲ್ಲಡಿಕೆ ಹಾಕೊಂಡ್ಬಿಟ್ಟಿದ್ದೀನಿ, ಅದಕ್ಕೆ ಅಲ್ಲೆಲ್ಲ ಫುಲ್ ಕೆಂಪಗಾಗ್ಬಿಟ್ಟೈತೆ ಅಂತ ನಾನು ಮಾತಾಡ್ತಾ ಇಲ್ಲ, ಕಿಶನ್ ಕೊಟ್ಟಿದ್ದೀನಿ.
ನೋಡಿ ಗೈಸ್, ಆಲ್ರೆಡಿ ಆಟೋ ಆಟೋ ಅಂಡ್ ಬಂದವ್ರೆ. ಆಟೋದಲ್ಲಿ ನಮ್ಮ ರಾಮಸ್ ಕುತ್ಕೊಂಡಿದ್ದಾರೆ.
ಸಾರಿ ಚರಿ ಅವರು ಆಟೋದಲ್ಲಿದ್ದಾರೆ.
ಅಯ್ಯೋ ಸಾರಿ, ಚರಿ. ನೋಡ್ರಿ ಆಟೋ ಹೆಣ್ಣು. ಅಣ್ಣ, ಆಯ್ ಅಣ್ಣಣ್ಣ ಒಂದು.
ನಮ್ಮ ವಿಡಿಯೋ ಕಾಯಿ ಹೇಳೋಣ.
ಆಯ್ ಅಣ್ಣಣ್ಣ. ನೋಡ್ರಿ, ನಮ್ಮ ದೇವಸ್ಥಾನ ಕರ್ಕೊಂಬರೋದು ಇವರೇ ಯಾವಾಗಲೂ.
ಇವರು ನಮ್ಮೂರೇ ಆಟೋ ಹಣ್ಣು, ನಮ್ಮ ಮನೆ ಹತ್ರನೇ ಇರೋದು.
ನಾ ಆಯ್ ಅಣ್ಣಣ್ಣ.
ಹಾಯ್ ಏನಣ್ಣ.
ಹಾಯ್. ಹಾಂ, ನಮ್ಮ ಅಮ್ಮಮ್ಮ ಅವ್ರು ಬಂದಿದ್ದಾರೆ, ಹೋಗ್ತಾ ಇದ್ದೀರಿ ನೋಡ್ರಿ. ನೋಡ್ರಿ, ಇಲ್ಲಿ ಹೆಂಗ್ ಕೂತವನೆ.
ಅಬ್ಬಬ್ಬಬ್ಬ, ಲ್ಯಾಟ್ರಿ.
ಬಡ್ಡಿ ರಾಮನ್ ಮಗನು ಚರಣ್ ಅಂತ ಇವನ ಹೆಸರು.
ಪೂಜೆ ಎಲ್ಲ ಮುಗಿಸ್ಕೊಂಡು ಹಾಗೆ ಆಟೋದಲ್ಲಿ ಸ್ವಲ್ಪ ತರಲೆ ಮಾಡಿಕೊಂಡು ಮನೆ ಕಡೆ ಹೊರಟ್ವಿ. ಇವಾಗ ಮನೆ ರೀಚ್ ಆದ್ವಿ.
ಸೊ ಗೈಸ್, ನೋಡ್ತಾರಲ್ಲ, ಇವತ್ತಿನ ವಿಡಿಯೋನ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೇನೆ ಶೇರ್ ಕೂಡ ಮಾಡಿ.
ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ,
ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.
ಸಬ್ಸ್ಕ್ರೈಬ್ ಮಾಡಿ.
Thanks for watching, bye bye.
Bye guys.